6ನೇ ವಾರ್ಡಿನ ಚಿಕ್ಕಣ್ಣ ಪಾಳ್ಯ ವಾಸಿಯಾದ ಕಾರ್ಮಿಕ ಬಸವರಾಜ್ ರವರು ಮೃತಪಟ್ಟಿರುವ ಕಾರಣ ಮಧುಗಿರಿ ಕೆಪಿಸಿಸಿ ತಾಲೂಕು ಕಾರ್ಯಾಧ್ಯಕ್ಷರು, ತುಮಕೂರು ಜಿಲ್ಲೆ ನವ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮಹಿಳಾ ಅಧ್ಯಕ್ಷರಾದ ಪಾರ್ವತಿ ಮಂಜುನಾಥ್ ಶರ್ಮರವರು ಮೃತರ ಕುಟುಂಬಕ್ಕೆ ಆಹಾರ ಕಿಟ್ ನೀಡುವುದರ ಮೂಲಕ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ನಮಗೆ ಸಹಕರಿಸಿದ ಮಧುಗಿರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗೋಪಾಲಯ್ಯ ಬೇಡತ್ತೂರು, ತಿಪ್ಪೇಸ್ವಾಮಿ, ಧನು ಮೋಟಾರ್ಸ್ ಮೂರ್ತಿ, ಗಂಗರಾಜು ಶಿಕ್ಷಕರು, ಸಿದ್ದೇಶ್ ಶಿಕ್ಷಕರು.
ನಮಸ್ಕಾರ, ನಾನು ಮಧುಗಿರಿಯಿಂದ ಪಾರ್ವತಿ ಅಂತ ಮಾತಾಡ್ತಿದ್ದೀನಿ. ಕೆಪಿಸಿಸಿಲಿ ಮಹಿಳಾ ಕಾರ್ಯಾಧ್ಯಕ್ಷರಾಗಿ ಕಾರ್ಯವಹಿಸ್ತಾ ಇದ್ದೀನಿ. ಆಮೇಲೆ ನವಕರ್ನಾಟಕ ಕಟ್ಟಡ ಕಾರ್ಮಿಕರಲ್ಲಿ ಮಧುಗಿರಿ ತಾಲೂಕು ಅಧ್ಯಕ್ಷರಾಗಿದ್ದೀನಿ. ಇಲ್ಲಿ 6ನೇ ವಾರ್ಡಲ್ಲಿ ಬಸವರಾಜು ಅನ್ನೋರು ಮೃತರಾಗಿರುತ್ತಾರೆ. ಅವರ ಹೆಂಡತಿ ಬಂದ್ಬಿಟ್ಟು ಮಂಜಮ್ಮ ಅಂತಂದ್ಬಿಟ್ಟು, ಅವ್ರಿಗೆ ನಮ್ಮ ನವಕರ್ನಾಟಕ ಕಟ್ಟಡ ಕಾರ್ಮಿಕರ ವತಿಯಿಂದ ಅವ್ರಿಗೆ ಆಹಾರ ಕಿಟ್ ಒದಗಿಸ್ತಾ ಇದ್ದೀವಿ. ನಮ್ಮ ಕಟ್ಟಡ ಕಾರ್ಮಿಕರ ವತಿಯಿಂದ ಅವ್ರಿಗೆ ಏನು ಸಹಾಯ ಬೇಕು ನಮ್ಮ ಇಲಾಖೆಯಿಂದ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ ಸರ್.
ಎಸ್ ಡಿ ಪಾರ್ವತಮ್ಮ ಅಂತೇಳಿ ಮಧುಗಿರಿ ತಾಲೂಕು ಅಂಗನವಾಡಿ ನೌಕರ ಸಂಘದ ಅಧ್ಯಕ್ಷರಾಗಿ CITUಡಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ದಿನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪಾರ್ವತಮ್ಮನವರ ಹುಟ್ಟುಹಬ್ಬದ ಪ್ರಯುಕ್ತ ಕಟ್ಟಡ ಕಾರ್ಮಿಕ ಅವರ ನೊಂದಂಥ ಕುಟುಂಬದವರಿಗೆ ಇವತ್ತು ಆಹಾರ ದಾಸ್ತಾನು ಕಿಟ್ಟನ್ನು ಕೊಟ್ಟಿದ್ದಾರೆ. ಅದು ನಿಜವಾಗ್ಲೂ ಕೂಡ ಆ ರೀತಿ ಒಂದು ಅವರ ಕುಟುಂಬದಲ್ಲಿ ಬಂದು ಅವ್ರ ಮನೆ ಹತ್ರ ಬಂದು ಈ ರೀತಿ ಅವ್ರಿಗೆ ಸಾಂತ್ವನ ಹೇಳಿ ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಿಟ್ಟನ್ನು ವಿತರಿಸಿದ್ದಾರೆ. ಅವ್ರಿಗೆ ಅವ್ರ ಕುಟುಂಬದವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಮಯದಲ್ಲಿ ಹೇಳ್ತಾ ನನಗೆ ಎರಡು ಮಾತಾಡ.